ಓಂ ಭೂರ್ಭುವಃ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮಾತನಾಡ್ತಾ ಇರುವಂಥ ಒಂದು ವಿಷಯ ಬಂದ್ಬಿಟ್ಟು, ನಮ್ಮ ಜಾತಕನಲ್ಲಿ ಗುರುಗ್ರಹ ಮತ್ತು ಶುಕ್ರ ಗ್ರಹಗಳು ಶುಭ ಫಲವನ್ನೇ ಕೊಡುತ್ತವೆಯಾ ಅಂತಕ್ಕಂಥ ಒಂದು ವಿಷಯವನ್ನು ಇಟ್ಕೊಂಡು ನಾನು ಮಾತನಾಡ್ತಾ ಇದ್ದೀನಿ. ಹಾಗಾದ್ರೆ ನಾವು ನೀವೆಲ್ಲ ತಿಳ್ಕೊಂಡಿರೋದೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ತನಕ ನಮ್ಮ ಜಾತಕದಲ್ಲಿ ಗುರು ತುಂಬಾ ಚೆನ್ನಾಗಿದೆ, ಶುಕ್ರ ತುಂಬಾ ಚೆನ್ನಾಗಿದೆ, ಗುರು ದಶೆ ನಡಿಬೇಕಾದ್ರೆ ನಮಗೆ ಒಳ್ಳೇದೇ ಆಗತ್ತೆ, ಶುಕ್ರ ದಶೆ ನಡೀತಾ ಇರಬೇಕಾದ್ರೆ ನಮಗೆ ಒಳ್ಳೇದೇ ಆಗತ್ತೆ ಅಂತ ಏನ್ ನಾವು ನಂಬಿದೀವಿ, ಅದು ನಿಜನಾ ಅಥವಾ ಸುಳ್ಳ, ಅಥವಾ ಯಾವುದು ಸತ್ಯ ಯಾವುದು ಸುಳ್ಳು ಅಂತಕ್ಕಂಥ ಒಂದು ವಿಷಯವನ್ನ ನಾನಿವತ್ತು ಸೈಂಟಿಫಿಕ್ ಆಗಿ ನಿಮಗೆ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಜಾತಕದಲ್ಲಿ ಯಾವುದೇ ಗ್ರಹ ಆಗಿರ್ಬೋದು, ಅದು ನಾವು ಕೆಟ್ಟ ಗ್ರಹ ಅಂತ ಅಂದ್ಕೊಂಡಿರ್ತಕ್ಕಂತಹ ಶನಿ ಗ್ರಹ ಆಗಿರ್ಬೋದು, ರಾಹುಕೇತು ಆಗಿರ್ಬೋದು, ಮಂಗಳ ಗ್ರಹ ಅಂದ್ರೆ ಕುಜ ಗ್ರಹ ಆಗಿರ್ಬೋದು, ಅಥವಾ ರವಿ ಆಗಿರ್ಬೋದು. ರವಿ ಅಂದ್ರೆ ಸೂರ್ಯಗ್ರಹ. ಈ ಎಲ್ಲ ಗ್ರಹಗಳು ಕೂಡ ಕೆಟ್ಟವೆಯಾ? ಒಳ್ಳೆಯ ಗ್ರಹಗಳು ಅಂತ ಹೇಳಿದ್ರೆ ಮಾತ್ರ ಅದು ಗುರುಗ್ರಹ, ಶುಕ್ರ ಗ್ರಹ ಮತ್ತೆ ಚಂದ್ರನ. ಈ ಒಂದು ವಿಷಯಗಳನ್ನ ನಾನಿವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಒಂದು ವಿಷಯವನ್ನ ನೀವು ಯಾವಾಗಲೂ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ನಮ್ಮ ಜಾತಕನಲ್ಲಿ ಯಾವುದೇ ಗ್ರಹಗಳು ಒಳ್ಳೆಯ ಗ್ರಹಗಳೇ ಅಥವಾ ಕೆಟ್ಟ ಗ್ರಹಗಳೇ, ಎಲ್ಲ ಗ್ರಹಗಳು ಕೂಡ ಒಳ್ಳೆಯದು, ಎಲ್ಲ ಗ್ರಹಗಳು ಕೂಡ ಕೆಟ್ಟ ಫಲಗಳನ್ನ ನೀಡಲಿಕ್ಕೆ ಶಕ್ಯವಾಗಿರ್ತವೆ ಅಂತಕ್ಕಂಥ ಒಂದು ವಿಷಯವನ್ನು ನಾವು ತಿಳ್ಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಗುರು ದಶೆ ನಡೀತಾ ಇರಬೇಕಾದ್ರೆ ನಮ್ಮ ಜಾತಕನಲ್ಲಿ ಒಂದು, ಆರು, ಎಂಟು, ಹನ್ನೆರಡನೇ ಮನೆಗಳ ಸಂಬಂಧವನ್ನ ಏನಾದರೂ ಜಾತಕನ ಜಾತಕದಲ್ಲಿ ಗುರು ಆಗಿರ್ಬೋದು ಅಥವಾ ಶುಕ್ರ ಆಗಿರ್ಬೋದು, ಈ ಸಂಬಂಧಗಳನ್ನ ಏನಾದರೂ ಹೊಂದಿದಾಗ ಆ ಒಂದು ದಶಾಭುಕ್ತಿ, ಅಂತರ್ದಶೆ, ಪ್ರತ್ಯಂತರ್ದಶ, ಈ ಒಂದು ದಶೆ ಏನಾದರೂ ನಡೀತಾ ಇತ್ತು ಅಂತ ಹೇಳಿದ್ರೆ ಆ ಒಂದು ಕಾಂಬಿನೇಷನ್ ಅನ್ನ ನಾವು ಡೈವರ್ಸ್ ಕಾಂಬಿನೇಷನ್ ಅಂತ ಕರಿತೀವಿ.
ಹಾಗಾದ್ರೆ ಗುರು ದಶೆಯಲ್ಲೂ ಕೂಡ ನಮ್ಮ ಜಾತಕನಲ್ಲಿ ವಿಚ್ಛೇದನಗಳನ್ನು ನಾವು ಕಾಣ್ಬೋದಾ? ಎಸ್, ಕಾಣ್ಬೋದು. ಅದು ಗುರು ಆಗಿರ್ಬೋದು, ಶುಕ್ರ ಆಗಿರ್ಬೋದು, ಶನಿ ಆಗಿರ್ಬೋದು, ಮಂಗಳ ಆಗಿರ್ಬೋದು, ರವಿ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ರಾಹು ಆಗಿರ್ಬೋದು, ಕೇತು ಆಗಿರ್ಬೋದು, ಬುಧ ಆಗಿರ್ಬೋದು, ಯಾವುದೇ ಗ್ರಹಗಳಾಗಿರ್ಬೋದು, ಎಲ್ಲಾ ಫಲಗಳನ್ನು ಜಾತಕನಿಗೆ ಒಳ್ಳೆಯ ಮತ್ತೆ ಕೆಟ್ಟ ಎರಡೂ ಫಲಗಳನ್ನು ನೀಡಲಿಕ್ಕೆ ಸಮರ್ಥವಾಗಿರ್ತವೆ ಅಂತಕ್ಕಂಥ ಒಂದು ವಿಷಯವನ್ನು ನೀವು ಎಲ್ಲರೂ ತಿಳ್ಕೋಬೇಕಾಗತ್ತೆ. ಕೇವಲ ಡೈವರ್ಸ್ ವಿಷಯವನ್ನಷ್ಟೇ ನಾನು ಹೇಳ್ತಾ ಇದ್ದೀನಿ ಅಂತಕ್ಕಂಥ ಒಂದು ವಿಷಯವನ್ನು ನೀವು ಅನ್ಕೋಬೇಡಿ. ಎಲ್ಲ ವಿಷಯಗಳಲ್ಲೂ ಕೂಡ ಜಾತಕನಿಗೆ ಎಲ್ಲ ಗ್ರಹಗಳು ಕೂಡ ಒಳ್ಳೆಯ ಫಲಗಳನ್ನ ಮತ್ತೆ ಕೆಟ್ಟ ಫಲಗಳನ್ನ ನೀಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಆ ಒಂದು ಜಾತಕನಲ್ಲಿ ದುಸ್ಥಾನಗಳು ಅಂತಕ್ಕಂಥ ಅಂತ ಕರಿತೀವಲ್ಲ, ಆ ದುಸ್ಥಾನಗಳಲ್ಲಿ ಏನಾದರೂ ಅಂದ್ರೆ ಆರು, ಎಂಟು ಮತ್ತೆ ಹನ್ನೆರಡನೇ ಮನೆಗಳನ್ನ ನಾವು ದುಸ್ಥಾನಗಳು ಅಂತ ಕರಿತೀವಿ. ಆ ದುಸ್ಥಾನಗಳಲ್ಲಿ ಏನಾದರೂ ಒಳ್ಳೆಯ ಗ್ರಹಗಳು ಕೂಡ ಕೂತ್ಕೊಂಡ್ರು ಕೂಡ ಕೆಟ್ಟ ಫಲಗಳನ್ನೇ ನೀಡ್ತವೆ. ಅಥವಾ ಕೆಟ್ಟ ನಕ್ಷತ್ರಗಳಲ್ಲಿ ಏನಾದರೂ ಕೂತ್ಕೊಂಡ್ರೆ ಆ ಕೆಟ್ಟ ಫಲಗಳನ್ನೇ ನೀಡ್ತವೆ ಜಾತಕನಲ್ಲಿ. ಈ ಅಂಶಗಳನ್ನ ನಾವು ಗಮನದ ಗಮನಿಸದೆ ನಮ್ಮ ಜಾತಕದಲ್ಲಿ ಒಳ್ಳೇದಾಗತ್ತೆ, ನಮ್ದು ಅದು ನಡೀತಾ ಇದೆ, ಇದು ನಡೀತಾ ಇದೆ, ಬಿಸ್ನೆಸ್ ಕಾಂಬಿನೇಷನ್ ನಲ್ಲಿ ಏನಾದರೂ ನಿಮಗೆ ಲಾಸ್ ಕಾಂಬಿನೇಷನ್ ಗುರು ದಶೆ ಅಥವಾ ಶುಕ್ರ ದಶೆಯಲ್ಲಿ ಬಂದರೂ ಕೂಡ ನಿಮ್ಮ ಬಿಸ್ನೆಸ್ ಲಾಸ್ ಆಗುತ್ತೆ. ಅಥವಾ ನೀವು ಒಳ್ಳೆ ಗ್ರಹ ಅಥವಾ ಕೆಟ್ಟ ಗ್ರಹ ಅಂತ ತಿಳ್ಕೊಂಡಿರುವಂತ ಶನಿಗೆ ಏನಾದರೂ ನಿಮಗೆ ಲಾಭದಾಯಕವಾಗಿದ್ರೆ ತುಂಬಾ ಸಿಕ್ಕಾಪಟ್ಟೆ ನಿಮಗೆ ಲಾಭವನ್ನ ಕೊಡ್ತಕ್ಕಂಥ ಗ್ರಹ ಆಗಿ ಕೂಡ ಪರಿಣಮಿಸುತ್ತೆ. ಬರೀ ಅದಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಫಾರಿನ್ಗೆ ಹೋಗ್ಲಿಕ್ಕೆ ಅಥವಾ ವಿದೇಶ ಪ್ರಯಾಣವನ್ನು ಕೂಡ ನೀವು ಮಾಡಲಿಕ್ಕೆ ಜಾತಕನಲ್ಲಿ ಹನ್ನೆರಡನೇ ಮನೆ ಅದು ರಾಹು ಮನೆ, ರಾಹು ಕೂಡ ಆ ಒಂದು ಯೋಗವನ್ನ ಜಾತಕನಿಗೆ ತಂದು ಕೊಡ್ತಾನೆ. ಇಲ್ಲ ಅಂತ ಹೇಳಿದ್ರೆ ಜಾತಕನಿಗೆ ವಿದೇಶ ಪ್ರಯಾಣದ ಯೋಗ ಕೂಡ ಬರುವುದಿಲ್ಲ. ಈ ಎಲ್ಲ ಕಾಂಬಿನೇಷನ್ ಅನ್ನ ನಾವು ನೋಡಿದ ತಕ್ಷಣ ನಾವು ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ. ಜಾತಕನಿಗೆ ಜಾತಕನಲ್ಲಿ ಎಲ್ಲ ಗ್ರಹಗಳು ಕೂಡ ಒಳ್ಳೆಯದು, ಎಲ್ಲ ಗ್ರಹಗಳು ಕೂಡ ಕೆಟ್ಟದ್ದು. ಇದನ್ನು ನಾವು ನಿರ್ಧಾರ ಮಾಡ್ತಕ್ಕಂಥದ್ದು ಕೇವಲ ಜಾತಕದಲ್ಲಿರ್ತಕ್ಕಂತಹ ಎಲ್ಲ ಪ್ಲೇಸ್ಮೆಂಟ್, ಎಲ್ಲ ನಕ್ಷತ್ರಗಳು, ದುಸ್ಥಾನಗಳು, ಮಾಲೆಫಿಕ್, ಬೆನಿಫಿಕ್, ಓಕೆ, ಆ ಜಾತಕದಲ್ಲಿ ಇರ್ತಕ್ಕಂತಹ ಉಪಚಯ ಭಾವಗಳು, ಇವು ಎಲ್ಲವುಗಳನ್ನು ನಾವು ನೋಡಿದ ನಂತರ ಮಾತ್ರವೇ ಆ ಜಾತಕನಿಗೆ ಇಂತಹ ಒಂದು ಗ್ರಹ ಒಳ್ಳೆಯದು ಮತ್ತೆ ಇಂತಹ ಒಂದು ಗ್ರಹ ಕೆಟ್ಟದ್ದು ಎಂಬ ನಿರ್ಧಾರಕ್ಕೆ ನಾವು ಬರಬೇಕಾಗತ್ತೆ. ಅಲ್ಲಿಗೆ ತನಕ ನಾವು ಅಂದುಕೊಂಡಿರೋದು ಯಾವುದು ಕೂಡ ನಡೆಯೋದಿಲ್ಲ. ಈ ವಿಷಯಗಳಲ್ಲಿ ಏನಾದರೂ ನಿಮಗೆ ನನ್ನ ಬಗ್ಗೆ ನನ್ನ ಜೊತೆಗೆ ಮಾತನಾಡಬೇಕು ಅಂತ ಅನಿಸಿದ್ರೆ ದಯಮಾಡಿ ನೀವು ನನ್ನನ್ನು ಸಂಪರ್ಕಿಸ್ಬೋದು. ಅಲ್ಲಿಯ ತನಕ ನೀವೆಲ್ಲರೂ ಖುಷಿ ಖುಷಿಯಿಂದ ಇರಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.